ಓಡ್ ಬರೋಣ ಎಲ್ಲಾರು ಅಂತ ಅಂದ್ಬಿಟ್ಟು ನನ್ನ ಹೇಳ್ಕೊಂಬಂದ್ರು. ಅಲ್ಲಿ ನೋಡಲ್ಲಿ ಎಲ್ಲಿ ಸಿಕ್ಕರು ಮಿರರ್ ಮಾಡ್ಕೊಂಡ್ಬಿಡೋದೆ ಅಲ್ಲ. ಸೊ ಎಷ್ಟು ಮರಿಗಳಿದಾವೆ ನೋಡ್ರಿ, ದಾರಿ ಬಿಡ್ರಲ್ಲ ಗೈಸ್. ಏನೋ ಸಾಮಾನು ನೋಡಿ ತೊಂದ್ರ ಏನಮ್ಮ ರಕ್ತ ಬದ ಇನ್ನೊಂಚೂರು ಅದನ್ ಬೇಕು ಒಂಚೂರು. ಹಾಂ
ಜಾಸ್ತಿ ಬಂದ್ಬಿಟ್ರೆ.
ಕೆಳಗಡೆ ವೈಬ್ರೇಷನ್ಗೆ.
ಸರಿ, ಇವಾಗ ಏನು ಮಾಡೋದು? ಓಕೆನಾ?
ಹಾ, ಇವಾಗ ಹತ್ತು.
ಮಾಮ ಸಣ್ಣ ಆಗಿದ್ದಾರೆ, ದಪ್ಪ ಆಗಿದ್ದಾರೆ? ಬಾಯ್ಸ್ ಆ್ಯಂಡ್ ಗರ್ಲ್ಸ್ ನಮಸ್ಕಾರಗಳು, welcome to ಇವತ್ತಿನ ಹೊಸ ವ್ಲಾಗ್. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಆಶಿನ ಹೊರಗಡೆ ತೆಗ್ದು ನಿಲ್ಸ್ಕೊಂಡಿದ್ದೀನಿ. ಮ್ಯಾಟ್ರ್ ಏನು ಅಂತ ಹೇಳಿದ್ರೆ ಒನ್ ಟೂ ತ್ರೀ ವ್ಲಾಗ್ಸ್ ಅನ್ಕೋತೀನಿ, ಅದ್ರ ಮುಂಚೆ ನೋಡಿರ್ತೀರ ನೀವು. ನಮ್ಮ ಗಾಡಿನ ನಾನು ರೆಡಿ ಮಾಡಿಸಿದ್ದೆ, ಆಯಿಲ್ ಸೀಲ್ ಬ್ರೇಕ್ ಆಗಿತ್ತು ಅಂತ ಎಲ್ಲ ಹೊಸ್ದಾಕ್ಸಿದ್ದೆ, ಒಂದು ಫೋರ್ ಟ್ಯೂಬಿಂದ ಹಿಡಿದು. ಸೊ ಸಿಕ್ಕಾಬಟ್ಟೆ ಟ್ಯಾಕ್ಸ್ ಆಗಿತ್ತು. ಸೊ ಆವತ್ತು ನನ್ನ ಗಾಡಿ ತರಬೇಕಾದ್ರೇ ಒಂದು ಟ್ರಯಲ್ ನೋಡಿದಾಗ ಒಂದು ಸ್ವಲ್ಪ ಸೌಂಡ್ ಬರ್ತಿತ್ತು ಈ ಪಾರ್ಟಲ್ಲೆಲ್ಲೋ, ಅದೇನಕ್ಕೆ ಅಂತ ಗೊತ್ತಿಲ್ಲ. ಸೊ ಅವ್ರಿಗೆ ಹೇಳಿದ್ದೆ ಹಿಂಗೆ ಸೌಂಡ್ ಬರ್ತಾಯಿದೆ ಅಂತ. ಲೇಟ್ ನೈಟ್ ಆಗಿತ್ತು. ಬ್ರೋ ನೋಡಿ, ಆಯಿಲ್ ಹೊಸದಾಗಿ ಹಾಕಿರೋದಲ್ವ, ಸೊ ಕರೆಕ್ಟಾಗಿ ಕೂತಿರೋದಿಲ್ಲ, ಸೊ ಏರ್ ಔಟ್ ಆಗಿರೋದಿಲ್ಲ, ಅದು ಏರ್ ಔಟ್ ಆದಮೇಲೆ ಸರಿಯಾಗುತ್ತೆ ಅಂದರು. ಬಟ್ ಅದು ಆ್ಯಕ್ಚುಲಿ ನನ್ನ ಪ್ರಕಾರ ಏರ್ ಔಟ್ ಅಲ್ಲ ಪ್ರಾಬ್ಲಮ್ಮು, ಇಲ್ಲೆಲ್ಲೋ ಯಾವುದೋ ನಟ್ಟೋ ಬೋಲ್ಟ್ ಏನೋ ಲೂಸ್ ಮಾಡಿದಾರೋ ಹೆಚ್ಚು ಕಡಿಮೆ ಆಗಿದೆಯೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ವೈಬ್ರೇಷನ್ ಬರ್ತಾಯಿದೆ. ಸಣ್ಣ ಸಣ್ಣ ಪಾಟ್ ಹೋಲ್ಸ್, ಫಾರ್ ಎಕ್ಸಾಂಪಲ್ ಇಲ್ಲಿ ಅನ್ಇವನ್ ರೋಡ್ ಇದೆ ನೋಡಿ. ಸೊ ಈ ಥರ ಅನ್ಇವನ್ ರೋಡ್ ಮೇಲೆ ಓಡಿಸಿದಾಗ್ಲೂ ಟಕ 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 ಅಂತ ಸೌಂಡ್ ಬರ್ತಾಯಿದೆ. ಸೊ ಅದಕ್ಕೋಸ್ಕರ ಮತ್ತೆ ವಾಪಸ್ ತೊಗೊಂಡು ಹೋಗ್ತಾ ಇದ್ದೀನಿ ಅವ್ರ ಹತ್ರನೇ, ನೋಡೋಣ ಏನು ಹೇಳ್ತಾರೆ ಅಂತ. ಅವತ್ತು ಹೇಳಿದ್ರು ತೊಗೊಂಬನ್ನಿ ಮಾಡ್ಕೊಡ್ತೀನಿ, ಅಕಸ್ಮಾತ್ ಇದು ಜಾಸ್ತಿ ಆದರೆ ಸರಿ ಆದರೆ ಓಕೆ ಅಂತ. ನಾನು ಸರಿ ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದೆ. ಸೊ ಜಾಸ್ತಿ ಆಗಿದೆ. ಸೊ ಆವಾಗ ಅವರು ತೊಗೊಂಡೋಗಿ ಕೊಟ್ಟು ಏನು ಕತೆ ಏನು ನೋಡಬೇಕು, ಅಲ್ಲೇ ಮಾಡಿಕೊಡ್ತಾರಾ ವೆಯ್ಟ್ ಮಾಡು ಅಂತ ಹೇಳ್ಬಿಟ್ಟು ಸಣ್ಣ ಕೆಲಸ ಏನಾರು ಆಗಿದ್ರೆ, ಇಲ್ಲ ದೊಡ್ಡ ಕೆಲಸ ಏನಾರು ಆಗಿದ್ರೆ ಆಮೇಲೆ ಬಾ ಅಂತ ಕಳಿಸ್ತಾರ ಗೊತ್ತಿಲ್ಲ, ನೋಡೋಣ. ಬಂದು ರೀಚ್ ಆಗಿದ್ದೀನಿ. ಸೊ ನಮ್ಮ ಗಾಡಿನ ಟೆಸ್ಟ್ ರೈಡಿಗೆ ತೊಗೊಂಡೋಗಿದ್ದಾರೆ, ನೋಡೋಣ ಅವ್ರು ಬಂದ್ಬಿಟ್ಟು ಏನು ಹೇಳ್ತಾರೆ ಅಂತ, ಅದ್ರ ಮೇಲೆ ಡಿಸೈಡ್ ಆಗೋದು.
A few inches later.
Boys and girls ನಮಸ್ಕಾರಗಳು. ಸೊ ಒಂದು ದಿನ ಆದಮೇಲೆ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಗಾಡಿನ ಹೋಗಿ ತೊಗೊಂಡೋಗಿ ಕೊಟ್ಟು ಅವ್ರು ಟೆಸ್ಟ್ ರೈಡೆಲ್ಲ ಮಾಡಿ ಅದಾದಮೇಲೆ ಚೆಕ್ ಮಾಡ್ತೀನಿ ಅಂತಂದರು. ಅದು ಸರಿ ಆಗಲಿಲ್ಲ. ಆ್ಯಕ್ಚುಲಿ ಏನೋ ಒಂದಿಷ್ಟು ಮಾಡಿದ್ರು ಓಕೆನಾ ಕೆಲಸನ, ಬಟ್ ಅದು ಸರಿ ಆಗಲಿಲ್ಲ. ಸರಿ ಇದನ್ನೆಲ್ಲ ಬಿಚ್ಚಿ ನೋಡಬೇಕು, ಅಲ್ಲೇ ಇಟ್ಕೋತೀವಿ ಅಂತಂದರು. ಸರಿ ಇನ್ನೇನು ಇಟ್ಕೊಂಡು ಕೊಡ್ತಾರೆ ನಾನು ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ ನೋಡಿರಿ ಎರಡು ದಿನ ಆಯಿತು ಗಾಡಿ, ಅವ್ರಿಗೆ ಗೊತ್ತಾಯ್ತಲ್ಲ ಏನು ಪ್ರಾಬ್ಲಮ್ಮು ಅಂತ. ಬಟ್ ಗಾಡಿನ ಆ ಫೋರ್ ಟ್ಯೂಬ್ ಎಲ್ಲ ಹಾಕ್ಸಿ ಏನು ಹಾಕ್ಸ್ದೆ ನಾನು, ಅದಕ್ಕೆ ಮುಂಚೆ ಆ ಸೌಂಡ್ ಬರ್ತಿರಲಿಲ್ಲ. ಸೊ ಅದಕ್ಕೆಲ್ಲ ಬಿಚ್ಚಿರ್ತಾರಲ್ಲ ಆವಾಗಲೇ ಏನೋ ಮಿಸ್ಟೇಕ್ ಆಗಿದೆ ಹಿಂದೆ ಮುಂದೆ, ಅದಕ್ಕೇ ಅದಾದಮೇಲಿಂದನೇ ಆ ಸೌಂಡ್ ಬರ್ತಿರೋದು. ಸೊ ಅವರು ಹೇಳಿದ್ರು ಹೌದು ಇವೆಲ್ಲ ಬಿಚ್ಚಿರ್ತೀವಿ, ಸೊ ಎಲ್ಲಿ ಆ ಸೌಂಡ್ ಬರ್ತಾಯಿದೆ ಎಕ್ಸಾಕ್ಟ್ಲಿ ಅಂತ ಗೊತ್ತಾಗ್ತಾಯಿಲ್ಲ ಅಂತ ಅಂದ್ಬಿಟ್ಟು. ಸೊ ಗೊತ್ತಿಲ್ಲ ಯಾವತ್ತಾಗುತ್ತೆ ಅಂತ. ಎನಿವೆ ಅದು ಗಾಡಿ ಅಲ್ಲೇ ಇದೆ. ಈಗ ಸದ್ಯಕ್ಕೆ ನಾವು ಚೂರು ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಹಾಕೋತಾ ಇದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಹೇಳ್ತೀನಂತೆ ಅಂದಿವೆ. ಗೈಸ್ ನಮ್ಮ ಕಾಳಬೈರಿನ ಹತ್ರ ಬಂದಿದ್ದೀವಿ. ಒಳಗೆ ಬರೋಕ್ಕೆ ಬಿಡ್ತಾ ಇಲ್ಲ, ಬಂದು ಬಂದು ನೆಗಿತಾವೆ, ಪ್ಯಾಂಟ್ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು. ಹೈ ಹೋಗ ದೂರ ಹೋಗು ದೂರ ಹೋಗು ದೂರ ಹೋಗು ದೂರ ಹೋಗು, ಎಲ್ಲ ಕೋಲು ನಡಿ. ಕೋಲು ಅಂದರೆ ಅರ್ಥ ಆಗ್ಬಿಡ್ತು ಅವನಿಗೆ.
ಏನ್ಲ ಇವನು ಒಂದು ಕಿಲೋಮೀಟರ್ ದೂರದಲ್ಲಿ ಇರ್ತಾರೆ ಕೋಲು ಅಂದರೆ. ಹೇಯ್, ಬಟ್ ಯಾಕೋ ನಮ್ಮ ಕಾಳ ಸ್ವಲ್ಪ ಸಣ್ಣ ಆಗ್ಬಿಟ್ಟವನೆ ಇವನ್ಕಿಂತ. ಇವನೇ ಗುಂಡ್ಗುಂಡಕ್ಕವನೆ ಕಾಳ ಒಂಚೂರು, ಸಾರಿ ಕಾಳ ಅಂತೀನಿ, ಬೈರ ಒಂಚೂರು ಸಣ್ಣ ಆಗ್ಬಿಟ್ಟವನೆ. ಹೈ ನೆಗಿಬೇಡ ನಡಿ. ಅವತ್ತು ಬಂದ್ಬಿಟ್ಟು ಊರಿಂದ ಸಸಿಗಳು ತಂದಿದ್ವಿ ಹೂವಿಂದು ಅಂತ ನೆಟ್ಟಿದ್ರಲ್ಲ, ನೋಡ್ರಿ ಇಲ್ಲಿ ಪರವಾಗಿಲ್ಲ, ಒಂದು ಲೆವೆಲ್ಗೆ ಹತ್ಕೊಂಡಿದ್ದಾವೆ. ಸೊ ಅದೊಂದು ಮೂಲೆದು ಏನೋ ಹಂಗೆ ಮಲ್ಕೊಂಡ್ಬಿಟ್ಟೈತೆ, ನೋಡ್ಬೇಕು ಅದು ಬರುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು. ಹಸ್ರಾಗಂತೂ ಇದೆ. ಸೊ ಇದು ಅಷ್ಟೇ ಚೆನ್ನಾಗಿ ಹತ್ಕೊಂಡಿದೆ. ನಾನು ಹೇಳಿಲ್ವಾ ಇಲ್ಲೇ ಇದ್ದಾರೆ, ಓಕೆನಾ? ಅಲ್ಲೇ ಕಾರ್ ನಿಲ್ಸಿದ್ದೀನಿ ಗೇಟ್ ಹೊರಗಡೆ. ಬರ್ಬೋದು ಇಲ್ಲಿಗೆ, ಬಟ್ ಯಾರು ಒಬ್ರು ಬರ್ತಾ ಇಲ್ಲ ಇಲ್ಲಿಗೆ. ಹಾಂ, ಅವ್ರಿಗೆ ಆ ನೆಟ್ಟಿರೋ ಗಿಡ ಹೆಂಗಿದೆ ಏನು ನೋಡಬೇಕು, ಇಲ್ಲ ಬೇಡ, ಅಲ್ಲಿಂದ ಕಿಟಕಿಯಿಂದನೇ ನೋಡ್ಬಿಡ್ತಾರೆ, ಬರಲ್ಲ. ಅದೇ ಹೇಳಿದ್ದು ಜೋಶ್ ಅಷ್ಟೇ. ಸೊಸಿ ಕಿತ್ಕೊಂಬಂದಾಗ ಅದಾದಮೇಲೆ ನೆಟ್ಬಿಟ್ಟು ಮಾಡಬೇಕು ಅಂದರೆ ಮಾಡಲ್ಲ. ನೋಡಿ, ನನಗೂ ಧೈರ್ಯ ಇಲ್ಲ. ಆ ಥರ ಹತ್ರ ಬರ್ತಿದ್ದಂಗೆ ಬರ್ತಿದ್ದಂಗೆ ವಾಯ್ಸ್ ಲೋ ಆಗ್ತಿದೆ ಹೇಳೋದಕ್ಕೆ. ಯಾಕೆಂದರೆ ನನ್ನ ಹೆಂಡತಿ ಹಂಗೆ ಅಲ್ಲಿ ನನ್ನ ಹೆಂಡತಿ ಹಂಗೆ ನೋಡ್ತಾ ಅವಳು ನನ್ನ ಕಡೆನೇ, ಏನೋ ನನ್ನ ಬಗ್ಗೆನೇ ಹೇಳ್ತಾವ್ರೆ ಅಂತ.
ಬೆಳ್ ಬೆಳಗ್ಗೆನೆ ಟ್ಯಾಕ್ಸ್ ಹಾಕಿಸ್ಕೊತಾ ಇದ್ದೀರಾ, ಏನು ಎಕ್ಸ್ಪೀರಿಯನ್ಸ್ ಹೇಳಿ?
ಏನು ಎಕ್ಸ್ಪೀರಿಯನ್ಸು
ಆ?
ಗೈಸ್? ಏನಿಲ್ಲ, ಈಗ ಸದ್ಯಕ್ಕೆ ಹೊರಟಿದ್ದೀವಿ. ಆನ್ the way ಬರ್ತಾ ವ್ಲಾಗ್ ಮಾಡೋಣ ಅಂದರೆ ಎಲ್ಲೂ ಆಗಲಿಲ್ಲ ವ್ಲಾಗ್ ಮಾಡೋಕ್ಕೆ. ಅಷ್ಟು ಟ್ರಾಫಿಕ್ಕು, ಅಷ್ಟು ಸಿಗ್ನಲ್ಗಳು. ಆ್ಯಕ್ಚುಲಿ ಸಿಗ್ನಲ್ಗಳು ಅನ್ನೋಕ್ಕಾಗಲ್ಲ, ಸಿಗ್ನಲ್ ಬಿಡ್ತಾ ಇದ್ವು, ಟ್ರಾಫಿಕ್ಕು ಜಾಸ್ತಿ ಇತ್ತು. ಈ ಥರ I think ಎರಡನೇ ಸಿಗ್ನಲಲ್ಲೇ ನಾವು ಸ್ಟಾಪ್ ಹಾಕಿರೋದು, ಸಿಗ್ನಲ್ ಬಿದ್ದಿದೆ ಅಂತ ಅಂದ್ಬಿಟ್ಟು.
ಹ್ಮ್
ಸೊ ಅದಕ್ಕೋಸ್ಕರ ಇವಾಗ ವ್ಲಾಗ್ ಮಾಡ್ತಾ ಇದೀವಿ. ಸೊ ಇವತ್ತು ನಾವು ಹೋಗ್ತಿರೋದು ರೀಸನ್ ಏನಕ್ಕೆ ಅಂದರೆ ಶಾಪಿಂಗ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ನಮ್ದೊಂದು ರೆಗ್ಯುಲರ್ ಜಾಗ ಇದೆ ಶಾಪಿಂಗ್ಗೆ ಅಂತಾನೆ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದೀವಿ. ಫಸ್ಟ್ ಟೈಮ್ ಇವತ್ತು ನನ್ನ ಹೆಂಡತಿ ಬರ್ತಿರೋದು ಮದುವೆ ಆದಮೇಲೆ. ಸೊ ನನ್ನ ಹೆಂಡತಿಗೂ ಆ ಜಾಗ ಹೆಂಗಿದೆ, ಏನು ಏನೇನು ಶಾಪ್ ಮಾಡ್ತೀವಲ್ಲಿ ಎಲ್ಲ ತೋರ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ನಾಲ್ಕು ಜನ ಹೋಯ್ತಾ ಇದೀವಿ. ಇಲ್ಲ ಅವಶ್ಯಕತೆ ಇರಲಿಲ್ಲ, ಡ್ಯಾಡಿ ಮಮ್ಮಿ ಹೊರ್ಟ್ ಬರ್ತಾ ಇದ್ರು ನಾವು. ಸೊ ಇದೊಂದು ರೀಸನ್ಗೋಸ್ಕರ ಸರಿ ಬಾ ನೀನು ಇಟ್ಕೊಂಡು ಏನ್ ಮಾಡ್ಚ ಮನೆಯಲ್ಲಿ, ಹೊರ್ಟ್ ಬರೋಣ ಎಲ್ಲಾರು ಅಂತ ಅಂದ್ಬಿಟ್ಟು ನಾನು ಹೇಳ್ಕೊಂಬಂದ್ರು. ಹಂಗಾಯ್ತು. ಸೊ ಅಷ್ಟೇ, ಇನ್ನೊಂದು ಮೂರು ಕಿಲೋಮೀಟರ್ ತೋರಿಸ್ತಾ ಇದೆ. ಮೂರು ಕಿಲೋಮೀಟರ್ಗೆ ಒಂಬತ್ತು ನಿಮಿಷ, ಅದು ರೆಡ್ಡಲ್ಲಿ ತೋರಿಸ್ತಾ ಇದೆ. ಟ್ರಾಫಿಕ್ಕು ಟ್ರಾಫಿಕ್ಕು. ಇವತ್ತು ಆಕ್ಚುಲಿ ನಾವು ಹೋಗ್ಬೇಕಾಗಿ ಇನ್ನೂ ಒನ್ ಅವರ್ ಲೇಟಾಗಿ ಮನೆ ಬಿಟ್ಟಿದ್ರು ಪರವಾಗಿರ್ತಿರ್ಲಿಲ್ಲ, ಓಕೆನಾ? ಕರೆಕ್ಟ್ ಟೈಮ್ಗೆ ಹೋಗಿ ರೀಚ್ ಆಗ್ತಿದ್ವಿ. ಬಟ್ ಇನ್ನೂ ಒನ್ ಅವರ್ ಲೇಟಾಗಿ ಏನಾದ್ರು ಮನೆ ಬಿಟ್ರೆ ಇವಾಗ ಅರ್ಧ ಗಂಟೆ ಆಗ್ತಿದೆ ನಾವು ಲೊಕೇಶನ್ ರೀಚ್ ಆಗಿದೆ ಹಾಕಕ್ಕೆ ಅಂತ ಇಟ್ಕೊಳ್ಳೋಣ, ಅವಾಗ ಮುಕ್ಕಾಲು ಗಂಟೆ ಒನ್ ಅವರ್ ಆಗ್ಬಿಡುತ್ತೆ. ಬಟ್ ಎಕ್ಸಾಕ್ಟ್ಲಿ ಅರ್ಧ ಗಂಟೆ ಹೋಗೋಕ್ಕಾಗಲ್ಲ, ಇನ್ನೂ ಜಾಸ್ತಿ ಆಗುತ್ತೆ, ಎಕ್ಸಾಂಪಲ್ ಕೊಟ್ಟಿದ್ದು. ಸೊ ಅದಕ್ಕೋಸ್ಕರ ಬೇಗ ಹೊರಟ್ವಿ. ಸೊ ಅಲ್ಲಿ ಅವಶ್ಯಕತೆ ಬೀಳೋ ಟೈಮ್ಗಿಂತ ಒನ್ ಅವರ್ ಮುಂಚೆ ರೀಚ್ ಆಗ್ತೀವಿ ಹೋಗ್ಬಿಟ್ಟು.
ಹ್ಮ್
ಒನ್ ಅವರ್ ಒಂದು ಕಾಲ್ ಅವರ್ ಮುಂಚೆ ರೀಚ್ ಆಗ್ತೀವಿ.
ಗೈಸ್, ಸದ್ಯಕ್ಕೆ ಬಂದು ರೀಚ್ ಆಗಿದ್ದೀವಿ. ಆ್ಯಸ್ ಯೂಶುವಲ್ ಡ್ಯಾಡಿ ಮಮ್ಮಿನ ಡ್ರಾಪ್ ಮಾಡಿಬಿಟ್ಟು ಪಾರ್ಕಿಂಗ್ ಹುಡ್ಕೊಂಡು ನಾವು ಸ್ವಲ್ಪ ದೂರ ಬಂದ್ಬಿಟ್ಟು ಪಾರ್ಕ್ ಮಾಡಿಬಿಟ್ಟು ಈಗ ಹೊರಡ್ತಾ ಇದ್ದೀವಿ. ಸೊ ಹಳೆ ದಿನಗಳು ನೆನಪಾಯ್ತೈತೆ. ಅಲ್ಲೋಡಲ್ಲಿ ಎಲ್ಲಿ ಸಿಕ್ಕರು ಮಿರರ್ ಮಾಡ್ಕೊಂಬಿಡೋದೆ ಅಲ್ಲ, ಚೆನ್ನಾಗಿ ಕಾಣ್ತಿದ್ದೀನಾ? ಸೊ ಹಳೆ ದಿನಗಳು ನೆನಪಾಗ್ತದೆ ಗೈಸ್. ಒಂದು ಟೈಮಲ್ಲಿ ಅದೇ ಇಲ್ಲಿ ಡ್ಯಾಡಿ ಮಮ್ಮಿ ಬಿಟ್ಬಿಟ್ಟು ನಾನು ಒಬ್ಬನೇ ನಡ್ಕೊಂಡು ಹೋಗ್ತಾ ಇದ್ದೆ ಇಲ್ಲಿ ಪಾರ್ಕ್ ಮಾಡ್ಬಿಟ್ಟು.
ಇವತ್ತೆ ಯಾವಾಗ ಪಾಸ್ ಮಾಡಿದ್ರು ಜೊತೆಲಿ ಒಬ್ರು ಇರ್ತಾರೆ.
ಜೊತೆಯಲ್ಲಿ ನಾ ಇರ್ತಾರೆ.
ಯಾರು ಹೇಳಿ?
ಯಾರು ಯಾರು ಚಿನ್ನಸ್ವಾಮಿ ಸ್ಟೇಡಿಯಂ ನೋಡು ಹೆಂಗ್ ಕಾಣ್ತಾ ಇದೆ ಗೈಸ್. ಇದೆ ಗೈಸ್ ಚಿನ್ನಸ್ವಾಮಿ ಸ್ಟೇ ಹಂಗ.
ತಾತಂದೆ.
ಸೊ ನೋಡಿ ಗೈಸ್, ಚಿನ್ನಸ್ವಾಮಿ ಸ್ಟೇಡಿಯಂ ಇಲ್ಲಿಂದ ಇಲ್ಲಿ. ಅದೇ ಬಡ್ಡಿ ಮಗಂದು. ನಾವೇನಾದ್ರು ಮ್ಯಾಚ್ ಇದ್ದಾಗ ಏನಾದ್ರು ಬಂದ್ರೆ ಇಲ್ಲೆಲ್ಲ ಫುಲ್ ಕ್ಲೋಸ್ ಮಾಡ್ಬಿಟ್ಟಿರ್ತಾರೆ. ಬಡ್ಡಿ ಮಕ್ಳು ಎಲ್ಲೆಲ್ಲ ಬೇಕಾದ್ರೂ ಪಾರ್ಕ್ ಮಾಡ್ಬಿಡ್ತಾರೆ ಅಂದ್ಬಿಟ್ಟು. ಗೈಸ್ ಇಲ್ಲಿ ನೋಡ್ರಿ ಎಷ್ಟು ಮರಿಗಳು ಹಾಕ್ಬಿಟ್ಟಿದೆ. ಅಯ್ಯೋ, ಯಾವ್ದೋ ಒಂದು ಬೆಕ್ ಸತ್ತೋಗಿದೆ, ಅದರದ್ದೇ ಕಡಿತಾ ಇದೆ. ಸೊ ಎಷ್ಟು ಮರಿಗಳಿದಾವೆ ನೋಡ್ರಿ. ದಾರಿ ಬಿಡ್ರಲ್ಲ, ಹೋಗಿ ಭಯ ಇಲ್ಲ. ಗೈಸ್ ಏನೋ ಸಾಮಾನು ನೋಡ್ತಂದ್ರ ಸಾಮಾನು ನೋಡ್ಬಿಟ್ಟು ಡ್ಯಾಡಿ ಎಕ್ಸ್ಟ್ರಾ ಡಬ್ಬ ಒಂದು ಮಾಡ್ಕೊಂಡವ್ರು ಒಂದ್ಸದಿಕ್ಕೆ ಇಷ್ಟು ಐಟಮ್ಸು. ಫೈನಲಿ ಎಲ್ಲ ನಮ್ಮ ಕಾರಿಗೆ ಲೋಡ್ ಮಾಡ್ಕೊಂಡು ಬಡ್ಡಿ ನೋಡಿ ಗೈಸ್, ಕಾರ್ ತುಂಬ ಇದೆ ಐತೆ. ಆ್ಯಂಡ್ ಬಾಕ್ಸ್ಗಳೆಲ್ಲ ಸ್ಪೆಷಲ್ ಬಾಕ್ಸ್ಗಳಿವು. ಯಾವ ಸ್ಪೆಷಲ್? ಹಾಂ, ಇಲ್ಲಿ ನೋಡಿ ಗೊತ್ತಾಗ್ಬಿಡುತ್ತೆ. ಇದು ಅಷ್ಟೇ, ಇದ್ಯಾವ ಬಾಕ್ಸು? ಹಾಂ, ಇದು ನೋಡಿದ್ರು ಗೊತ್ತಾಗ್ಬಿಡುತ್ತೆ ಯಾವ ಬಾಕ್ಸು ಅಂತ. ಬಟ್ ಬಾಕ್ಸಲ್ಲಿ ಅದಿಲ್ಲ, ಬೇರೆ ಇದೆ. ಗೈಸ್, ಈಗ ಸದ್ಯಕ್ಕೆ ಏನು ಮಾಡ್ತಿದ್ದೀವಿ ಅಂದರೆ ನಾವು ಶುಗರ್ ಟೆಸ್ಟ್ ಮಾಡ್ತಿದ್ದೀವಿ. ಆ್ಯಕ್ಚುಲಿ ಅವಶ್ಯಕತೆ ಇರಲಿಲ್ಲ ಮಾಡೋದು, ಬಟ್ ಆಲ್ರೆಡಿ ನಾನು ಮಾಡ್ಬಿಟ್ಟೆ, ಅಲ್ಲಿ ಬಾಗಲ್ ತೋರ್ಸೋದು ಮರ್ತೋಗ್ಬಿಟ್ಟೆ. ಸೊ ನಾನು ನನ್ನ ಹತ್ರ ಇದು ಮಿಷಿನ್ ಒಂದಿದೆ, ಓಕೆನಾ? ಸೊ ಕಳ್ಸಿಕೊಟ್ಟಿದ್ರಲ್ಲ, ಸೊ ಅದನ್ನೇ ಉಪಯೋಗಿಸ್ಕೊತಾ ಇದ್ದೀವಿ. ಸೊ ಇವಾಗ ನಾನು ಹೆಂಡತಿ ಟೆಸ್ಟ್ ಮಾಡ್ತೀನಿ ಅಲ್ಲೋ, ನೋಡೋಣ ನನ್ನ ಹೆಂಡತಿ ಟೆಸ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು. ಏನಮ್ಮ ರಕ್ತ ಬದ ಇನ್ನೊಂಚೂರು ಅದನ್ನು ಬೇಕು ಒಂಚೂರು. ಹಾಂ,
ಜಾಸ್ತಿ ಬಂದ್ಬಿಟ್ರೆ ಅಂತ
ಬಂದರೆ ಏನಂತೆ?
ತಗೋತಾ?
ಹ್ಞೂ, ತಗೋತು ತಗೋತು. ಈಗ ಯಾರೋ ರಕ್ತದ ಬೆರಳಲ್ಲೇ ಲೋ
ಏನು ಏ ಕರೆಕ್ಟಾಗಿ ಹೋಗಿಲ್ವೇನೋ ಬ್ಲಡ್ಡು.
ಶುಗರ್ ಲೋ. ಹೌದಾ, ಹಂಗೆ ಹೇಳ್ತೀಯ? ಇದೊಂದು ಹಾಕೋಣ.
ಎಲ್ಲೋ ಅಂತ ತೋರಿಸ್ತಿದ್ದೆ,
ಲೋ ಲೋ ಶುಗರ್ ತೋರಿಸ್ತೈತೆ. ಮತ್ತೊಮ್ಮೆ ಫ್ರೆಶ್ ಆಗಿ ಟೆಸ್ಟ್ ಮಾಡ್ತಾ ಇದೀವಿ ಇನ್ನೊಂದ್ಸರಿ.
ಬರ್ತಾನೆ ಇಲ್ಲ ಬ್ಲಡ್ಡು.
ಹಾಂ, ಸಾಕು ಬಿಡು ಸಾಕು, ನಾನು ಮಾಡ್ತೀನಿ ನಾನು ಮಾಡ್ತೀನಿ.
ಹ್ಞೂ
ಹೊಸ ಟೆಸ್ಟಿಂಗ್ ಸ್ಟ್ರಿಪ್ ಹಾಕಿ ಮೋಸ್ಟ್ಲಿ ಅವಲೇ ಒಂಚೂರು ಹಿಂದೆ ಮುಂದೆ ಆಗಿತ್ತೇನೋ ಏನವಾ.
ಏಯ್ಟಿ ಸಿಕ್ಸ್.
ಸೊ ಗೈಸ್, ಈಗ ಸದ್ಯಕ್ಕೆ ಏನವ ಅಳ್ಸೋಯ್ತಾ ಬಿಡು, ಪರವಾಗಿಲ್ಲ. ಹೆಲ್ಮೆಟ್ ಹಾಕ್ಬೇಕಾದ್ರೆ ಇವೆಲ್ಲ ಕಾಮನ್, ಏನು ಮಾಡೋಕ್ಕಾಗಲ್ಲ. ಎನಿವೆ, ಮದುವೆ ಆದಮೇಲೆ
ಅಂದರೆ ಆಚೆಗೆಲ್ಲೂ ಹೋಗಿಲ್ಲ, ದೇವಸ್ಥಾನಕ್ಕಷ್ಟೇ ಹೋಗಿರೋದು.
ಮತ್ತೆ ಇನ್ನೆಲ್ಲಿ ಹೋಗ್ಬೇಕು ನೀನು ಈ ಬೈಕಲ್ಲಿ?
ನಮ್ಮನೆಗೆ.
ಹಂಗ? ಓ, ಇವಾಗ ನಿಮ್ಮನೆಗೆ ಹೋಗ್ತಾ ಇದೀವಾ? ಹೌದಾ? ನೋಡಿ ಗೈಸ್, ಖುಷಿ ಖುಷಿ.
ಲಗೇಜು ಅಬ್ಬಾ ದೇವ್ರೆ, ಇಲ್ಲೊಂದು ಏ ಎಲ್ಲಿ ಹತ್ತು ಕಡೆ ಇದೆಯಾ? ಇನ್ನೊಂದು ಲಗೇಜ್ ಬೇರೆ ಐತೆ. ನಾನು ಆಲ್ರೆಡಿ ಇಟ್ಟವ್ರೆ ಅಂದ್ಕೊಂಡೆ, ಕಾಣಿಸಲ್ಲ ಹೆಲ್ಮೆಟ್ ಹಾಕಿರೋದಕ್ಕೆ. ಆ್ಯಂಡ್ ಬೈ the way, ಈ ಗಾಡಿ ಏನಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ ಅಂದರೆ ನನ್ನ ಗಾಡಿ ಇನ್ನೂ ಕೊಟ್ಟಿಲ್ಲ ಅವರು. ನಾನು ಫೋನ್ ಮಾಡೋಕ್ಕೆ ಹೋಗಿಲ್ಲ, ಪಾಪ ಆರಾಮಾಗಿ ರೆಕ್ಟಿಫೈ ಮಾಡಲಿ. ಸುಮ್ಮನೆ ನಾನು ಪ್ರೆಷರ್ ಹಾಕಿದ್ರೆ ಅವ್ರಿಗೆ ಇಷ್ಟು ದಿನ ಆಯಿತು ಕೊಟ್ಟಿಲ್ಲ ಅಂತ ಟೆನ್ಷನ್ ಆಗ್ಬೋದು. ಅದಕ್ಕೆ ಆರಾಮಾಗಿ ಕೊಡಲಿ ಅಂತ ನಾನು ಸುಮ್ಮನೆ ಆಗಿದ್ದೀನಿ. ನಾನು ಪಟ್ಟಂತ ಮನೆಯಿಂದ ಹೊರಟು ಈಗ ಸೀದಾ ಎಲ್ಲಿಗೆ ಬಂದ ಮೇಲೆ ನಮ್ಮ ಅಕ್ಕನ ಮನೆಗೆ ಬಂದಿದ್ದೀವಿ. ಏನಕ್ಕೆ ಅಂದರೆ ಊಟ ಮಾಡೋದಕ್ಕೆ. ಇವತ್ತು ಪೀಸ್ ಪಲಾವ್ ಮಾಡಿದಾಳೆ ಅಕ್ಕ. ಪೀಸ್ ಪಲಾವ್ ಪೀಸ್ ಪಲಾವ್ ಅಂದರೆ ಚಿಕನ್ ಪೀಸ್ ಅಲ್ಲ, ಪೀಸ್ ಬಟಾಣಿ ಪೀಸ್,
ವೆಜಿಟೇರಿಯನ್ ನಮ್ಮ ಮನೇಲಿ ಈಗ.
ವೆಜಿಟೇರಿಯನ್ ಪೀಸ್. ನಮ್ಮನೇಲಿ ನಾನ್ ವೆಜ್ ಇದ್ದದನ್ನು ಬಿಟ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ. ನಮ್ಮನೇಲಿ ನಾನ್ ವೆಜ್ ಇತ್ತು, ಬಿಟ್ಟು ಬಂದಿದ್ದೀನಿ.
ಟೇಸ್ಟ್ ಮಾಡ್ಬಿಟ್ಟು ಹೇಳು ಮತ್ತೆ.
ಚೆನ್ನಾಗಿದೆ.
ನೋಡ್ತೆ.
ಪಟ್ಟಂತ ತಿಂದ್ಬಿಟ್ಟು ಮುಗಿಸಿ ಸಿಗ್ತೀನಂತೆ. ಇವಾಗ ಚೆನ್ನಾಗಿ ತಿಂದ್ಬಿಟ್ಟೆ, ಓಕೆನಾ? ಸೊ ತಿಂದ್ಬಿಟ್ಟು ನಾನು ವೆಯ್ಟ್ ಚೆಕ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಅದು ನೋಡಿ, ಹಾಂ ವರ್ಕ್ ಆಗ್ತಿದೆಯಾ? ವರ್ಕೇ ಆಗಲ್ಲ ಅಂತ ಅಂದ್ಕೊಂಡೆ. ಹಂಗಲ್ಲ, ನೀ ನಿಂತ್ಕೊಂಡೆ ಅಂತಲ್ಲ.
ಹಾ, ಅದು ಮಾಡಬೇಡ. ಅದು ಮಾಡ್ತಂದ್ರೆ ಚೇಂಜ್ ಆಗುತ್ತೆ ಕೆಳಗಡೆ ವೈಬ್ರೇಷನ್ಗೆ.
ಹೌದಾ?
ಹಾಂ ಹಾಂ, ಇವಾಗ ಹತ್ತು.
ಸರಿ, ಇವಾಗ ಏನು ಮಾಡೋದು? ಓಕೆನಾ? ಮದುವೆ ಟೈಮ್ಗೂ ಇವಾಗಕ್ಕೂ ಎಷ್ಟು ಹೇಳು? ಎಂಟಲ್ಲ ಹತ್ತು ಕೆ ಜಿ ಏನೋ ಆಗಿದೆ. ಸರಿ ಇಲ್ಲ, ಮಿಷಿನ್ ಸರಿ ಇಲ್ಲ.
ಇಲ್ಲ, ನಾನು
ವೀಕಲ್ಲಿ ಜಿಮ್ ಮಾಡ್ಬೇಕಾದ್ರೆ ಬ್ಲಾಗಲ್ಲಿ ಹಾಕ್ಬಾರ್ದು, ಯಾಕೆ ದೃಷ್ಟಿ ಆದ್ರೆ ಯಾರೋ ಒಂದು ಸ್ವಲ್ಪ ಸಣ್ಣ ಆಗ್ತೀನಿ, ಸೊರಗ್ತೀನಿ ನೋಡೋಣ. ಸೊ ಅದಕ್ಕೆ ಚೆನ್ನಾಗಿ ನೆನಪಿದೆ, ಜಿಮ್ಗೆ ಹೋಗ್ಬೇಕಾದ್ರೆ ಅಷ್ಟಿದ್ದೆ. ಬಟ್ ಅದು ಆಶ್ಚರ್ಯ, ಹತ್ತು ಕೆ ಜಿ ಜಾಸ್ತಿ ಆದ್ರೂ ಹ್ಞೂ ಹೊಟ್ಟೆ ಜಾಸ್ತಿ ಬಂದ್ಬಿಟ್ಟಿದೆ. ಜಾಸ್ತಿ ತಿಂತಾ ಇದ್ದೀನಿ ಗೈಸ್, ಸರಿಯಾಗಿ ಜಾಸ್ತಿ ತಿಂತಾ ಇದ್ದೀನಿ ಸಿಕ್ಕಾಪಟ್ಟೆ. ಬರೀ ಹೊಸಕೋಟೆ ಬಿರಿಯಾನಿ, ಮನೇಲಿ ಬಿರಿಯಾನಿ, ಅದು ಇದು ಅದು ಸರಿಯಾಗಿ ತಿಂತಾ ಇದ್ದೀನಿ. ಅದರ ಎಫೆಕ್ಟೇ ಇದು. ಹಾಂ, ಸ್ವೀಟ್ ಜಾಸ್ತಿ ಆಗಿದೆ, ಅದು ಪಾಯಿಂಟು. ಹಲೋ ಗುಂಡಮ್ಮ, ಮಾಮ ಸಣ್ಣ ಆಗಿದ್ದಾರಾ ದಪ್ಪ ಆಗಿದ್ದಾರಾ? ದಪ್ಪ ಆಗಿದ್ದಾರಾ? ಗುಂಡಮ್ಮ ಗುಂಡಮ್ಮನೇ ಹೇಳ್ಬಿಟ್ಲು, ಇನ್ನು ಹೇಳಿದ್ಮೇಲೆ ಸಣ್ಣ ಆಗ್ಬೇಕು. ಶಾಕ್ ಆಗ್ತಾ ಇದೆ ನನಗೆ. ಹಾಕ್ತೀನಿ. ಈಗ ನಾನು ಪಟ್ಟಂತ ನಮ್ಮ ಬಾಸ್ನ ಕರ್ಕೊಂಬರೋದಕ್ಕೆ ಬಂದಿದ್ದೀನಿ. Let's go. ಅರೇ ಬಾಯ್, ಕರೆಕ್ಟಾಗಿ ಹೇಳು. ಹಾಂ ಸರಿ, ಬಾಯ್. ಹಾಂ, ಪಾಪ ಅವನು ಸುಸ್ತಾಗ್ಬಿಟ್ಟಿರ್ತಾನೆ ಪಾಠ ಕೇಳಿ ಅಂತ ಅಂದ್ಕೊಂಡಿದ್ದೀನಿ. ಏನು ಎಕ್ಸಾಕ್ಟ್ಲಿ ಅಂತ ಗೊತ್ತಿಲ್ಲ. ಸೊ ಮನೆಗೆ ಡ್ರಾಪ್ ಮಾಡಿದೆ ಅವ್ರನ್ನ. ಇವಾಗ ನಾವು ಇನ್ನೊಂದು ಕಡೆಗೆ ಹೋಗಬೇಕು. ಅಲ್ಲಿಗೆ ಹೋಗಿ ಅಲ್ಲಿ ಮುಗಿಸ್ಕೊಂಡು ಅದಾದಮೇಲೆ ನನ್ನ ಹೆಂಡತಿ ಮನೆಗೆ ಹೋಗ್ಬೇಕು. ಅವೆಲ್ಲ ಹೇಳಿದ್ವಲ್ಲ ಅವ್ರ ಮನೆಗೆ ಹೋಗ್ತಾ ಇದೀವಿ ಅಂತ. ಸೊ ಒಂದೇ ದಿನ ಹೆಂಗಿದ್ರು ಹೊರಗಡೆ ಕಾಲಿಟ್ಟಿದ್ದೀವಿ, ಹೆಗ್ಗೇ ನೋಡಿದ್ರು ಅರ್ಧ ದಿನ ವೇಸ್ಟ್ ಆಗ್ಬಿಡುತ್ತೆ. ಓಕೆ, ಮಿನಿಮಮ್ಮು ಎಲ್ಲರೂ ಹೊರಗಡೆ ಹೋಗಿ ಬಂದರೆ. ಸೊ ಎಲ್ಲ ಆಗ್ಬಿಡ್ಲಿ ಅಂತ ಅಂದ್ಬಿಟ್ಟು ಇವತ್ತೆಲ್ಲ ಇಟ್ಕೊಂಡ್ಬಿಟ್ಟಿದ್ದೀವಿ ಗೈಸ್. ಹೇಯ್, ಹ್ಞೂ ಫೋನೇ ಮರ್ತೋಗ್ಬಿಟ್ಟಿದ್ದೀನಿ.
ಫೋನೇ ಬಿಟ್ಟು ಬಂದಿದ್ದೀರಾ? ನನ್ನ ಮರ್ತೋಗ್ಲಿಲ್ವಲ್ಲ ಸಾಕು.
ಏನೇನು ಡೈಲಾಗು ಕಲ್ತ್ಬಿಟ್ಟಿದ್ಯಾ? ನಿನ್ನೆಯಿಂದ ಈ Instagram ರೀಲ್ಸಲ್ಲಿ ಬೇಜಾನ್ ನೋಡ್ತಿದ್ದೆ, ಈ ಹೊಸಕೆರಳ್ಳಿ ಇದು ಫ್ಲೈಓವರ್ ಓಪನ್ ಆಗಿಬಿಟ್ಟಿದೆ ಅಂತ. ಏ ನಾವು ಹೊಸಕೆರಳ್ಳಿ ಫ್ಲೈಓವರ್ ಹೋಗೋ ಅವಶ್ಯಕತೆ ಇಲ್ಲ ಅಲ್ಲ? ಛೇ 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 ಫ್ಲೈಓವರ್ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ಹೋಗೋ ಅವಶ್ಯಕ
ಏ, ಒಂದ್ ರೌಂಡ್ ಹೋಗಿ ಬರೋಣ, ಏನ್ ಪ್ರಾಬ್ಲಮ್?
ಒಂದು ರೌಂಡ್ ಹೋಗಿ ಮತ್ತೆ ಯೂ ಟರ್ನ್ ಮುಂದೆ ಹೋಗ್ಬೇಕು, ದೂರ ಆಗ್ಬಿಡುತ್ತೆ.
ಅವ್ರು ಇಲ್ಲಿ ಫೋಟೋ ಬೇರೆ ತೆಗಿತಾವ್ರೆ.
ಹ್ಞೂ ವ್ಲಾಗ್ ಮಾಡ್ತಿರೋ ಥರ ಇತ್ತವರು.
ಆಂಟಿನಾ? ಹೌದಾ, ನೋಡಲಿಲ್ಲ. ಇಲ್ಲ ಕಣವಾ, ಇಲ್ಲೇ ಇಳಿಬೋದು. ಒಳ್ಳೆ ನಾನು ಹೆಂಡತಿ. ಗೈಸ್ ಒಳ್ಳೆ ಕತೆ ನೋಡಿ ಗೈಸ್. ಆರಾಮಾಗಿ ಫ್ಲೈಓವರ್ ಹತ್ಬಿಟ್ಟು ಇಳಿಬೋದಾಗಿತ್ತು. ನಾವು ಕ್ಯಾಲ್ಕುಲೇಷನ್ ಮಿಸ್ಕ್ಯಾಲ್ಕುಲೇಷನ್ ಮಾಡ್ಬಿಟ್ವಿ, ರಾಂಗ್ ಕ್ರಾಸ್ನ ಥಿಂಕ್ ಮಾಡ್ಬಿಟ್ವಿ. ಅಂದರೆ ನಾವು ಬೇರೆ ಕಡೆ ಹೋಗಬೇಕು ಅಂತ, ಅದು ಇನ್ನೂ ಮುಂದೆ ಇದೆ ನಾವು ಹೋಗ್ಬೇಕಾಗಿರೋದು.
A few inches later.
So ಆಗಲೇ ನಾವು ಹೊಸಕೆರೆಹಳ್ಳಿ ಫ್ಲೈಓವರ್ ಹತ್ತಲಿಲ್ಲ. ಸೊ ಈಗ ನೋಡಿ ಹತ್ಕಡೆಯಿಂದ ನಾನು ಯೂಟ್ಯೂಬ್ ಸಾರಿ ಯೂಟ್ಯೂಬ್ ಬಂದು ರೀಲ್ಸಲ್ಲೇ ನೋಡ್ತಿದ್ದೆ ಅಂತ ಹೇಳ್ದಲ್ಲ. ಸೊ ಎಲ್ಲ ಆ ಸೈಡಿಂದಲೇ ವೀಡಿಯೋ ಮಾಡಿದ್ದಾರೆ ಎಲ್ಲರೂ. ನಾನು ಈ ಸೈಡಿಂದ ಒಂದು ವೀಡಿಯೋನೂ ನೋಡಿಲ್ಲ. ಸೊ ಇವಾಗ ನೋಡಿ, ಅದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ ಈ ಸೈಡಿಂದ. ಓ ಮೈ ಗಾಡ್, ಸಮಾಧಾನ ಆಯಿತು. ಆಗಲೇ ಕ್ಯಾಲ್ಕುಲೇಷನ್ ಮಿಸ್ಟೇಕ್ ಆಗ್ಬಿಡ್ತು ಗೈಸ್ ನಮ್ಮದು. ನಾವೆಲ್ಲೆಲ್ಲ ಏನಾರು ಅನ್ಕೊಂಡು ಬಂದ್ಬಿಟ್ವಿ ರಾಂಗಾಗಿ. ಇಷ್ಟೇ ಇಷ್ಟು ಚಿಕ್ಕದಾದರೂ ಈ ಫ್ಲೈಓವರು, ಅಂದರೆ ಡಿಸ್ಟೆನ್ಸು ತುಂಬ ಕಡಿಮೆ ಡಿಸ್ಟೆನ್ಸು, ಎಷ್ಟು ಡಿಫ್ರೆನ್ಸ್ ಬಿಡ್ತಾ ಇದೆ ನೋಡು. ನಮ್ಮ ಜುಪಿಟರು ಇಪ್ಪತ್ತು ಸಾವಿರ ಕಿಲೋಮೀಟ್ರ್ ಓಡಿದೆ, ಇಪ್ಪತ್ತು ಸಾವಿರ ಫುಲ್ಲು ಧೂಳು ಧೂಳು.